Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಸೋನು ಶ್ರೀನಿವಾಸ್ ಗೌಡನ ಅರೆಸ್ಟ್ ಮಾಡಿದ್ದಾರೆ. ಸೊ ಯಾಕೆ ಅರೆಸ್ಟ್ ಮಾಡಿದ್ದಾರೆ, ಈ ಒಂದು ಮ್ಯಾಟ್ರ್ ಏನು ಎಲ್ಲಾನು ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನಲ್ಲಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬೇಡಿ ಗೈಸ್. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಒಂದು ಸ್ವಲ್ಪ ದಿನದ ಹಿಂದೆ ಸೋನು ಏನು ಮಾಡ್ತಾರೆ, ಒಂದು ಹೆಣ್ಮಗುನ ಅವರು ದತ್ತು ತಗೋತಾರೆ. ಅದಕ್ಕೂ ಮೊದಲು ಆ ಒಂದು ಹೆಣ್ಮಗುನ ಕರ್ಕೊಬಂದು ಮನೆಯಲ್ಲೇ ಇಟ್ಕೊಂಡು ಅವರ ಒಂದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಅವ್ರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ಹೆಣ್ಮಗುನ ನಾನು ದತ್ತು ತಗೋತೀನಿ ಅಂತೆಲ್ಲ ಹೇಳಿ ಆ ಒಂದು ಹೆಣ್ಮಗುನ ಸ್ವಲ್ಪ ದಿನ ಮನೇಲಿ ಇಟ್ಕೊಂಡು ನಂತರ ಆ ಒಂದು ಹೆಣ್ಮಗುನ ಅವ್ರ ಮನೆಗೆ ಕಳಿಸಿರ್ತಾರೆ. ಕಳ್ಸಾದ್ಮೇಲೆ ಆ ಒಂದು ಹೆಣ್ಮಗುಗೆ ಸೇವಂತಿ ಅಂತ ಕೂಡ ಹೆಸರನ್ನ ಅವರು ಇಟ್ಟಿರ್ತಾರೆ ಅಂತ ಹೇಳ್ಬೋದು. ನಂತರ ಆ ಒಂದು ಸೇವಂತಿ ಅನ್ನೋ ಒಂದು ಹೆಣ್ಮಗು ಏನಿದೆ, ಅವರ ಮನೆ ಎಲ್ಲಿದೆ ಏನು ಅಂತ ಅವರ ಒಂದು ಯೂಟ್ಯೂಬ್ ಚಾನಲ್ ಕಂಪ್ಲೀಟ್ ಆಗಿ ವಿಡಿಯೋ ಮಾಡಿ ಅವರೆಲ್ಲ ತೋರಿಸಿದ್ದಾರೆ. ಎಷ್ಟು ದೂರ ಇದೆ ಏನು ಎಲ್ಲಾನು ಕೂಡ ಅವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅವರ ಅಪ್ಪ ಅಮ್ಮನಿಗೆ 1 ರೂಪಾಯಿನೂ ನಾನು ಅಮೌಂಟ್ನು ಕೊಟ್ಟಿಲ್ಲ. ಮತ್ತು ಈ ಒಂದು ದತ್ತು ಏನಿದೆ ಇದನ್ನು ನಾನು ಕಾನೂನಿನ ಪ್ರಕಾರ, ಅಂದರೆ ಕಾನೂನಲ್ಲಿ ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಆ ಒಂದು ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ನಾನು ಫಾಲೋ ಮಾಡ್ತಾ ಈ ಒಂದು ದತ್ತುನ ತಗೊಂಡಿದ್ದೀನಿ. ಯಾವುದೇ ರೀತಿ ನಾನು ಇಲ್ಲಿಗಲ್ ಆಗಿ ತಗೊಂಡಿದ್ದಿಲ್ಲ, ಲೀಗಲ್ ಆಗಿ ನಾನು ದತ್ತು ತಗೊಂಡಿದ್ದೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಸೊ ಈ ಒಂದು ವಿಚಾರ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಸೊ ಅವರೆಲ್ಲರೂ ಕೂಡ ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಇವರು ಯಾವುದೇ ರೀತಿ ಕಾನೂನಿನ ಪ್ರಕಾರ ಆ ಒಂದು ಮಗುನ ದತ್ತು ತಗೊಂಡಿಲ್ಲ, ಸೊ ಅದು ಒಂದು ರೀತಿ ಇಲ್ಲಿಗಲ್ ಆಗಿದೆ ಅಂತ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಕೊಟ್ಟಿರೋಂಥ ಕಂಪ್ಲೇಂಟ್ ಮೇಲೆ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೂ ಕೂಡ ಸಬ್ಮಿಟ್ ಮಾಡಿದ್ದಾರೆ ಅಂತ ಒಂದು ಇನ್ಫಾರ್ಮೇಶನ್ ಬಂದಿದೆ. ಸೊ ಗೈಸ್, ಅಧಿಕಾರಿಗಳು ಹೇಳೋ ಒಂದು ಮೇನ್ ರೀಸನ್ ಬಂದು ಇವರು ದತ್ತು ತಗೊಂಡಿರೋದು ಆ ಒಂದು ಮಗುನ ಸಾಕೋಕ್ಕಲ್ಲ, ಯಾಕೆಂದ್ರೆ ಅವ್ರ ಮೇಲೆ ಇರುವಂತಹ ಒಂದು ನೆಗೆಟಿವ್ ಥಾಟ್ಸ್ ಏನಿದೆ ಅಂದ್ರೆ ಜನರೆಲ್ಲ ಮಾತಾಡ್ಕೋತಾರೆ, ಅಂದ್ರೆ ಸೋನು ಆ ರೀತಿ ಈ ರೀತಿ ಅಂತ, ಅದೆಲ್ಲ ಹೋಗ್ಲಿ. ಅಂದ್ರೆ ಈಗ ಒಂದು ಮಗು ತಗೊಂಡು ಸಾಕ್ತಾ ಇದ್ದಾರೆ ಅಂದ್ರೆ, ಏ ಸೋನು ಶ್ರೀನಿವಾಸ್ ಕೂಡ ಒಂದು ಮಗು ತಗೊಂಡು ಸಾಕ್ತಾ ಇದ್ದಾಳಂತೆ ಅಂತ ಒಂದು ಪಾಸಿಟಿವ್ ಇಮೇಜು ಒಂದು ಕ್ರಿಯೇಟ್ ಆಗ್ಲಿ ಅಂತ ಇವರು ಆ ಒಂದು ಹೆಣ್ಮಗುನ ಕರ್ಕೊ ಬಂದಿದ್ದಾರೆ. ನಂತರ ಆ ಒಂದು ಹೆಣ್ಮಗು ಅಕ್ಕ, ನಂಗೆ ಅಕ್ಕ ಬೇಕು ಅಂತ ಕೇಳಿದ್ರು ಕೂಡ ಅವರು ಅವ್ರ ಮನೆಗೆ ಕರ್ಕೊಂಡೋಗಿ ಬಿಡ್ತಾ ಇಲ್ಲ. ಸೊ ಅಷ್ಟೇ ಹೇಳ್ತಾರೆ, ಒಂದು ಹೆಣ್ಮಗುನ ಒಂದು ದತ್ತು ತಗೋಬೇಕು ಅಂದ್ರೆ 25 ವರ್ಷಕ್ಕಿಂತ ಮೇಲಾಗಿರ್ಬೇಕು. ಅಂದ್ರೆ ಯಾರು ದತ್ತು ತಗೋತಾರೆ ಅವ್ರಿಗೆ 25 ವರ್ಷ ಮಿನಿಮಮ್ ಆಗಿರ್ಲೇಬೇಕು. 25 ವರ್ಷಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ ಅವರು ದತ್ತು ತಗೋಬಹುದು. ಬಟ್ ಈ ಒಂದು ಸೋನು ಶ್ರೀನಿವಾಸ್ ಗೌಡ ಅವ್ರಿಗೆ 23ರಿಂದ 24 ಅಷ್ಟೇ ಏಜ್ ಆಗಿರೋದು. ಸೊ ಇವರು ದತ್ತು ತಗೊಳ್ಳೋ ಹಾಗೆ ಇಲ್ಲ, ಯಾವ ರೀತಿ ಕಾನೂನಿನ ಪ್ರಕಾರ ಈ ಒಂದು ದತ್ತುನ ತಗೊಂಡ್ರು ಅಂತ ಅವ್ರು ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಮ್ಯಾಟ್ರ್ ಏನಿದೆ, ಇದು ಒಂದು ಚಿಕ್ಕ ಮ್ಯಾಟ್ರ್ ಹೋಗಿ ದೊಡ್ಡ ಮ್ಯಾಟ್ರ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಂತರ ಅವರು ಅವ್ರ ಅಪ್ಪ ಅಮ್ಮನ ಕಾಂಟ್ಯಾಕ್ಟ್ ಮಾಡ್ತೀವಿ, ಅವ್ರನ್ನೂ ಕೂಡ ಇಲ್ಲಿ ಕರೆಸ್ತೀವಿ. ಕರ್ಸಾದ್ಮೇಲೆ ಈ ಒಂದು ಹೆಣ್ಮಗು ಏನಿದೆ, ಹೆಣ್ಮಗುನ ನಾವು ಸೋನು ಕೈಲಿ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಅವ್ರು ಹೇಳ್ತಾರೆ ನಾವು ಅಮೌಂಟ್ 1 ರೂಪಾಯಿನೂ ಕೊಟ್ಟಿಲ್ಲ ಈ ಒಂದು ದತ್ತು ತಗೋಬೇಕಿದೆ ಅವ್ರ ಅಪ್ಪ ಅಮ್ಮಂಗೆ ಅಂತ. ಬಟ್ ಈ ಒಂದು ಅಮೌಂಟ್ನ ಕೊಡ್ದಲ್ಲಿ ಅವ್ರು ಯಾವ ರೀತಿ ಕೊಟ್ಟರು ಏನು ಅಂತ ನಮಗೆ ಸ್ವಲ್ಪ ಡೌಟ್ ಇದೆ. ಈ ಒಂದು ಅಮೌಂಟ್ ಕೊಟ್ಟು ಏನಾದ್ರು ತಗೊಂಡಿದ್ರೆ ಇದು ಯಾವುದೇ ರೀತಿ ಒಂದು ದತ್ತು ಆಗೋದಿಲ್ಲ, ಇದು ಒಂದು ವಹಿವಾಟಾಗುತ್ತೆ, ಅಂದ್ರೆ ದುಡ್ಡು ಕೊಟ್ಟು ಖರೀದಿಸಿರೋ ರೀತಿ ಆಗುತ್ತೆ. ಸೊ ಇವ್ರ ಮೇಲೆ ಇನ್ನೂ ಅಷ್ಟು ಕೇಸ್ಗಳು ಇವ್ರ ಮೇಲೆ ಬೀಳುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಗೈಸ್, ಈ ಒಂದು ಮ್ಯಾಟ್ರಲ್ಲಿ ಇನ್ನೂ ಕೂಡ ಏನೇನು ಅಪ್ಡೇಟ್ ಸಿಗುತ್ತೆ ಎಲ್ಲಾನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ನಂತರ ಹುಡುಗಿ ಏನು ಹೇಳುತ್ತೆ ಅಂದರೆ, ಆ ಒಂದು ಹೆಣ್ಮಗು ಏನಿದೆ, ಆ ಒಂದು ಹೆಣ್ಮಗುದು ಕೂಡ ಹೇಳಿಕೆ ಬಾಕಿ ಇದೆ. ಆ ಒಂದು ಹೆಣ್ಮಗು ಏನಂತ ಹೇಳುತ್ತೆ ಎಲ್ಲಾನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇರಿ ಗೈಸ್. Okay friends, bye.